ರಾಜಸ್ಥಾನದಲ್ಲಿ ಏಕಾಏಕಿ ಭೂಮಿ ಕುಸಿದಿರುವ ಪರಿಣಾಮ ದೊಡ್ಡ ಹೊಂಡವು ನಿರ್ಮಾಣವಾಗಿದೆ. ಹೌದು, ಏಪ್ರಿಲ್ 16ರಂದು ಬಿಕಾನೇರ್ನಲ್ಲಿ ಭೂಮಿ ಕುಸಿದು ದೊಡ್ಡ ಕುಳಿ ಉಂಟಾಗಿದೆ. ಇದೀಗ ಈ ಸ್ಥಳ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ರಾಜಸ್ಥಾನದ bikaaner ಜಿಲ್ಲೆಯ ಲುಂಕರನ್ಸರ್ ಪ್ರದೇಶದ ಸಹಜರಸರ್ ಗ್ರಾಮದಲ್ಲಿನ ಭೂಮಿ 100 ಅಡಿಗಿಂತ ಹೆಚ್ಚು ಮುಳುಗಡೆಯಾಗಿದೆ. ಹಾಗಾದರೆ ಅಲ್ಲಿ ಮಣ್ಣು ಕುಸಿಯಲು ಕಾರಣವೇನು? ಈ ವಿಷಯದ ಬಗ್ಗೆ ಜಿಲ್ಲಾಧಿಕಾರಿ ನಮ್ರತಾ ವೃಷ್ಟಿಯವರು ಹೇಳಿರುವ ಪ್ರಕಾರ, ಹಿಂದೆ ಈ ಜಾಗದಲ್ಲಿ ಕೆರೆ ಅಥವಾ ಬಾವಿ ಇದ್ದಿರಬಹುದು ಅಂತ. ಹಾಗಾಗಿ ಭೂವಿಜ್ಞಾನ ತಜ್ಞರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಕುಳಿ ನಿರ್ಮಾಣವಾಗಿದ್ದರಿಂದ ಆ ಪ್ರದೇಶದ ಸುತ್ತಮುತ್ತಲಿನ ನೋಟವು ಸುಂದರವಾಗಿ ಮತ್ತು ಕುತೂಹಲದಿಂದ ಜನರನ್ನ ಆಕರ್ಷಿಸುತ್ತದೆ. ಆದ ಕಾರಣ ಸಾಕಷ್ಟು ಜನರು ರೀಲ್ಸ್ ಮಾಡಲು, ಸೆಲ್ಫಿಗಳನ್ನು ತೆಗೆದುಕೊಳ್ಳಲು ಬರ್ತಾ ಇದ್ದಾರೆ. ಸುರಕ್ಷತಾ ಕ್ರಮವಾಗಿ ಈ ಸ್ಥಳದಲ್ಲಿ ಪೊಲೀಸರು ಸೆಕ್ಷನ್ 144 ಜಾರಿಗೊಳಿಸಿದ್ದಾರೆ ಮತ್ತು ಕುಳಿಯ ಸುತ್ತಲೂ ಬೇಲಿ ಹಾಕಿದ್ದಾರೆ. ಈ ಕುಳಿಯು ಇದೀಗ ಎಲ್ಲರ ಗಮನ ಸೆಳೆಯುತ್ತಿದೆ. ಅದೇನೇ ಆಗಲಿ, ಅಷ್ಟು ದೊಡ್ಡ ಭೂಮಿ 100 ಅಡಿ ಆಳಕ್ಕೆ ಮುಳುಗುವುದು ಸಾಮಾನ್ಯ ಸಂಗತಿಯಲ್ಲ. ಇದರ ಹಿಂದೆ ಏನಾದರೂ ಕಾರಣವಿರುವ ಸಾಧ್ಯತೆ ಇರಬಹುದು ಎಂಬುದು ಸ್ಥಳೀಯರ ಅಭಿಪ್ರಾಯವಾಗಿದೆ.